ಒಂದೆರಡು ಆಡಿಯೋ ತುಣುಕುಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಅದರಲ್ಲಿ ಅವಾಚ್ಯವಾಗಿ ಬಳ ಬಳಸಿದಂತ ಪದಗಳು, ಆ ಪದಗಳ ನಮ್ಮ ಬಾಯಲ್ಲಿ ಹೇಳೋಕ್ ಕೂಡ ಅಸಹ್ಯ ಆಗತ್ತೆ. ಅಂತ ಪದವನ್ನ ಒಬ್ಬ ಹೆಣ್ಮಗಳಾಗಿ ಅವ್ರು ಬಳಸಿರೋದು ಅಕ್ಷಮ್ಯ ಅಪರಾಧ. ಈ ಊರಿನ ಜನ ತಲೆ ತಗ್ಗಿಸುವಂತ ವಿಚಾರ. ಈಗಾಗಲೇ ನಾವು ಪಂಚಾಯಿತಿಯ ಒಂದು ಸಭೆಯಲ್ಲಿ ಪಂಚಾಯಿತಿಯನ್ನ ಬೈ ಸಭೆಯನ್ನ ಬಹಿಷ್ಕರಿಸಿ ಪ್ರತಿಭಟಿಸಿ ನಾವು ಸಭೆಯಿಂದ ಹೊರಗಡೆ ಬಂದಾಗ ನಮ್ಮ ಪಕ್ಷದ ಮುಖಂಡರುಗಳು ಕೂಡ ಸೇರ್ಕೊಂಡು ಇದ್ರ ವಿರುದ್ಧ ಪ್ರತಿಭಟನೆಯನ್ನು ಮಾಡಿ ಪೊಲೀಸ್ ಸ್ಟೇಷನ್ಗೆ ಒಂದು ಇದ್ರ ವಿರುದ್ಧ ತನಿಖೆ ಮಾಡಿ ಅಂತ ಕೂಡ ಒಂದು ಮನವಿಯನ್ನು ಕೊಟ್ಟಿರ್ತೇವೆ. ಬಂಧುಗಳೇ, ರಿಪ್ಪನ್ಪೇಟೆಯಲ್ಲಿ ಸುಮಾರು ಏಳು ಸಾವಿರ ಮತದಾರರು ನಮ್ಮನ್ನ ಇಪ್ಪತ್ತೊಂದು ಜನ ಸದಸ್ಯರನ್ನ ಆಯ್ಕೆ ಮಾಡಿದ್ದಾರೆ. ಈ ಇಪ್ಪತ್ತೊಂದು ಜನ ನಮ್ಮ ನಡೆ ನುಡಿ ಎಲ್ಲದರಲ್ಲೂ ಕೂಡ ನಾವು ಶುದ್ಧವಾಗಿರ್ಬೇಕಾಗತ್ತೆ. ಅದು ನಮ್ಮ ಕರ್ತವ್ಯ. ನಮಗೆ ಕೊಟ್ಟಿರೋ ಅಧಿಕಾರ ನೀವು ಹೇಗ್ ಬೇಕಾಗಿ ನಡ್ಕೊಳ್ಳಿ, ಬಾಯಿ ಬಂದಂಗೆ ಮಾತಾಡಿ ಅಂತಲ್ಲ, ಊರಿನ ಅಭಿವೃದ್ಧಿ ಮಾಡಿ ಊರಿನ ಜವಾಬ್ದಾರಿ ನೋಡ್ಕೊಳ್ಳಿ ಅಂತ. ಈ ಕರ್ತವ್ಯವನ್ನ ನಿರ್ವಹಿಸುವಲ್ಲಿ ನಮ್ಮ ಅಧ್ಯಕ್ಷರು ವಿಫಲರಾಗಿದ್ದಾರೆ. ಅವ್ರು ಆಡಿರೋ ಮಾತುಗಳು ತುಂಬಾ ಅಸಹ್ಯವಾಗಿದೆ. ಈಗ ಅದರ ಆಡಿಯೋ ತುಣುಕು ಕೂಡ ಈಗ ನಾವು ಈಗ ಪ್ರಸಾರ ಮಾಡೋದಿದ್ದೇವೆ. ದಯಮಾಡಿ ನಿಮ್ಗೆ ನೈತಿಕವಾಗಿ ಸ್ವಲ್ಪನಾರು ಆತ್ಮಶಕ್ತಿ ಆತ್ಮಸ್ಥೈರ್ಯ ಅಂತ ಇದ್ರೆ ಇದರ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಿ ಅನ್ನೋದಷ್ಟೇ ನಮ್ಮ ಆಗ್ರಹ. ರಾಜೀನಾಮೆ ಕೊಡೋದನ್ನು ಬಿಟ್ಕೊಂಡು ನಾನು ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ತೇನೆ, ಇವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ತೇನೆ ಅಂತ ಪತ್ರಿಕಾಗೋಷ್ಠಿ ಮಾಡೋದು, ಜೊತೆಗೆ ಬಿಜೆಪಿ ನಾಯಕರ ವಿಡಿಯೋ ಕೂಡ ಆಡಿಯೋ ಕೂಡ ನಮ್ಮ ಹತ್ರ ಇದೆ ಅಂತ ಹೇಳೋದು. ನಾವೆಲ್ಲ ಶಾಲೆಗೆ ಹೋಗ್ತಾ ಇಲ್ಲಿ ಸರ್ಕಸ್ ಮಾಡ್ತಾ ಇದ್ರು. ಸರ್ಕಸ್ ಅಲ್ಲಿ ಒಂದು ಬುಟ್ಟಿ ಇಟ್ಕೊಂಡು ಇದ್ರೊಳಗಡೆ ಅದಿದೆ ಇದಿದೆ ಅಂತ ನಾವು ಹುಡುಗರು ಕಾಯ್ತಾ ನಿಂತ್ಕೊಳ್ಳೋದು, ಈಗ ಬಿಡ್ತಾರೆ ಆಗ್ ಬಿಡ್ತಾರೆ ಅಂತ. ಇದು ಹಾಗಾಗಿದೆ, ನಮ್ಮ ಹತ್ರ ಆಡಿಯೋ ಇದೆ, ಅವ್ರದಿದೆ ಇವ್ರದಿದೆ ಅಂತ ಹೇಳಿ ನಮ್ಮನ್ನ ದಿಕ್ ತಪ್ಪಿಸೋ ಪ್ರಯತ್ನ ಮಾಡ್ತಿದೆ.
ಕಳಿಸ್ಲಿಲ್ಲ. ಅದರಲ್ಲಿ ಮೂರು ಜನ ವ್ಯಕ್ತಿಗಳು ಖಾಸಗಿಯಾಗಿ ಮಾತಾಡ್ತಾರೆ. ಅದರ ಮಾತುಗಳು ಖಾಸಗಿಯವಾಗಿ ಉಳಿದಿಲ್ಲ, ಅವರು ಖಾಸಗಿಯಾಗಿ ಮಾತಾಡ್ಕೊಳ್ತಾರೆ. ಸಾರ್ವಜನಿಕ ವಿಷಯಗಳು, ಭ್ರಷ್ಟಾಚಾರದ ವಿಷಯಗಳು. ಈಗ ಮೂರು ಜನ ಒಟ್ಟಾಗಿ ಏನ್ ಮಾಡ್ತಿದಾರೋ ಅಥವಾ ಬೇರೆ ಬೇರೆ ನಿಷ್ಠುರವಾಗಿ ಮಾತಾಡ್ಕೊಂಡ್ರು ಏನಂತ ಅದ್ರ ಮರ್ಮ ತಿಳಿಬೇಕಾಗಿದೆ. ಅದಕ್ಕೆ ಉನ್ನತ ಮಟ್ಟದ ತನಿಖೆ ಆಗ್ಬೇಕು. ಅದಕ್ಕೆ ತನಿಖೆ ಆದ್ರೆ ಅದರಿಂದ ಹೊರಗೆ ಬರ್ತದೆ, ಯಾರು ಯಾರಿಗೆ ಮಾತಾಡಿದ್ರು, ಯಾಕೆ ಮಾತಾಡಿದ್ರು, ಏನದು. ಹಾಗಂತ ಹೇಳಿ ನಾನು ಕೇಳ್ಪಟ್ಟಿದ್ದು ನಿನ್ನೆ ಮೊನ್ನೆ, ಈಗೆಲ್ಲ ಮೂರು ಜನ ಒಟ್ಟಿಗೆ ಇದ್ದಾರೆ ಅಂತ. ಸರ್ಕಲ್ ಹೊಡಿತೀನಿ ಅಂತ ಒಬ್ರು ಹೇಳ್ತಾರೆ ಹೆಣ್ಮಗಳು, ಸರ್ಕಲ್ಗೆ ಹೇಗೆ ಹೊಡಿತೀನಿ ಅಂತ ಹೇಳ್ತಾರೆ, ಈಗ ಕೇಳಿದ್ವಿ ನಾವು. ಮತ್ತೆ ಅಪ್ಪ ತಾ ಯಾರ್ದೋ ಮಗನ ತಾ ಅವಳ ತಾಯಿಯ ಚಾರಿತ್ರ್ಯದ ಬಗ್ಗೆನೇ ಮಾತಾಡ್ತಾರೆ. ತಾಯಿ, ಈ ತಾಯಿ ಇನ್ನೊಬ್ಬ ತಾಯಿಯ ಚಾರಿತ್ರ್ಯದ ಬಗ್ಗೆ, ಶೀಲದ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾರೆ. ಯಾರು ಹೇಳಿಸ್ಕೊಂಡಿಯಾರೋ ಅವರು ಅದನ್ನು ಒಪ್ಕೊಂಡಿಯಾರೋ ಒಪ್ಕೊಂಡಿಲ್ಲೋ ನಮ್ಗೆ ಗೊತ್ತಿಲ್ಲ. ಇವ್ರು ಹೇಳೋದೇ ಸತ್ಯವೋ ಅವ್ರು ಹೇಳೋದು ಸತ್ಯವೋ, ಇವರೇನು ಸತ್ಯ ಹೇಳ್ತಾ ಇಲ್ಲ. ಸತ್ಯ ಗೊತ್ತಿರಲ್ಲ ನನಗೆ, ನಾನು ನನ್ನ ನಮ್ಮ ನನ್ನ ತಾಯಿ ಹೇಳ್ಬೇಕಷ್ಟೇ. ಹಾಗಾಗಿ ಸತ್ಯ ಗೊತ್ತಿಲ್ಲದೆ ಇರೋದ್ರಿಂದ ಯಾರು ಹೇಳಿಸ್ಕೊಂಡಿಯಾರೋ ಅವರು ಏನು ಮಾತಾಡ್ತಾ ಇಲ್ಲ. ನಾನೇನು ಅಂತ ನನ್ನ ಹೂವ ಹೇಳ್ಬೇಕಲ್ಲ, ಆದ್ರೆ ಅವ್ರು ಹೇಳ್ತಾರೆ ಅಲ್ಲ ಅಲ್ಲ ಅಂತ. ಹೇಗೆ ಇದು ಮೂರು ಜನರ ಖಾಸಗಿ ವಿಷಯವಾದರೂ ಗ್ರಾಮ ಪಂಚಾಯತಿಗೆ ಮತ್ತು ಸಾರ್ವಜನಿಕರಿಗೆ ಸಂಬಂಧಪಟ್ಟ ವಿಷಯವನ್ನು ಮಾತಾಡಿದ್ದಾರೆ. ಅಲ್ಲಿ ಹಣಕಾಸಿನ ವ್ಯವಹಾರವನ್ನು ಮಾತಾಡಿದ್ದಾರೆ. ಅದಕ್ಕಾಗಿ ಉನ್ನತ ಮಟ್ಟದ ತನಿಖೆ ಆಗ್ಬೇಕು ಅಂತೇಳಿ ತಾವೆಲ್ಲ ಆಗ್ರಹಿಸ್ತೀರಿ ಅಂತ ನಾನು ಭಾವಿಸ್ತೇನೆ. ಅದಕ್ಕಾಗಿ ನಾವು ಸೇರಿದ್ದೇವೆ ಅಂತ ನಾನು ಭಾವಿಸಿದ್ದೇನೆ. ಇದನ್ನ ಇಲ್ಲಿಗೆ ಬಿಡಬಾರ್ದು. ಏನಾಗಿದೆ ಅಂತ ಒಪ್ಕೋಬೇಕು ಯಾರು, ಅಥವಾ ನಮ್ದು ಅಲ್ಲ ಅಂತಾರು ಅವ್ರು ಹೇಳಬೇಕು. ಆದ್ರಿಂದ ಪೊಲೀಸರು ಈ ವಿಷಯದಲ್ಲಿ ಸೋಮೋಟೋ ಕೇಸನ್ನು ಬುಕ್ ಮಾಡ್ಕೋಬೇಕು. ಸ್ವಯಂ ಪ್ರೇರಿತ ಕೇಸನ್ನು ಹಾಕೊಂಡು ಸಾರ್ವಜನಿಕ ವಿಷಯವಾದ್ರಿಂದ ಪೊಲೀಸರು ಇದನ್ನ ತನಿಖೆ ಉನ್ನತ ಮಟ್ಟದಲ್ಲಿ ತನಿಖೆ ಪಡಿಸ್ಬೇಕು. ಪಟ್ಟಿ ಮಾಡಿ ಕೊಡಿಸಿ, ನೀವು ಪಟ್ಟಿ ಮಾಡಿ ಇಟ್ಕೊಳ್ಳಿ, ನಾಳೆ ನಾಡ್ದು ಮತ್ತೆ ಪ್ರತಿಭಟನೆ ಮಾಡ್ಬೇಕಾಗತ್ತೆ. ಈ ಎರಡು ವರ್ಷದಲ್ಲಿ ಏನಾಗಿದೆ? ಒಂದೂವರೆ ಒಂದು ಮುಕ್ಕಾಲು ವರ್ಷ ಆಗ್ತಾ ಬಂತು, ಏನ್ ಕೆಲಸ ಆಗಿದೆ? ಹಾಗಾಗಿ ಅದ್ರ ಬಗ್ಗೆ ಹೋರಾಟ ಮಾಡ್ಬೇಕು. ಆ ಪಕ್ಷದವರು, ಆ ಪಕ್ಷದ ಸದಸ್ಯರು ಮತ್ತು ಅಧ್ಯಕ್ಷರು ಹೋಗಿ ಅದು ಮಾತಾಡ್ಬೇಕು. ಇಲ್ಲ ನಮ್ಮ ಅಣ್ಣ, ನನ್ನ ತಂಗಿ, ನಾನು ಹೇಳ್ದಂಗೆ ಮಾಡ್ತಾರೆ, ನನ್ಗೆ ಭರವಸೆ ಕೊಡೋದು ಅದರಲ್ಲೆಲ್ಲ ಇದೇ ನೋಡಿದೆ ನಾನು, ಈಗ ಕೇಳಿಸ್ಕೊಂಡೆ. ಅದು ಬಿಟ್ಬಿಟ್ಟು ಊರಿನ ಅಭಿವೃದ್ಧಿಗಾಗಿ ಅಣ್ಣ ಹೇಳ್ದಂಗೆ ತಂಗಿ ಕೇಳಬೇಕು, ತಂಗಿ ಹೇಳ್ದಂಗೆ ಅಣ್ಣ ಕೇಳಬೇಕು. ನೀವು ಎಲ್ಲ ನಾವೆಲ್ಲ ನೀವೆಲ್ಲ ಕೇಳಿದ್ರು, ಮಾಡ್ಕೊಟ್ಟಿದ್ದೀವಿ ಒಂದಿಷ್ಟು ಕೆಲಸ ಸರ್ಕಾರದಿಂದ ಬಂದಿದೆ. ಕೇವಲ ಗ್ರಾಮ ಪಂಚಾಯತಿಯಿಂದ ಮಾಡೋಕ್ಕಾಗಲ್ಲ. ಗ್ರಾಮ ಪಂಚಾಯತಿಯಿಂದ ಒಂದಿಷ್ಟು ಕೆಲಸ ಮಾಡಿಸ್ತೀರಿ, ಆದ್ರೆ ಸರ್ಕಾರದ ಕೆಲಸವನ್ನು ನಿಮ್ಮ ಸಲಹೆ ಮೇರೆಗೆ ಮಾತಾಡಿ ಮಾಡಿದೀವಿ ಅಲ್ವಾ ರಮೇಶ್? ನೀವು ಹೇಳಿ ಹೇಳಿ ಕೆಲಸ ಒಂದಿಷ್ಟು ಆಗಿದೆ. ಕಳೆದ ಎರಡು ವರ್ಷ ಕೊರೋನಾ ಇತ್ತು, ಕೊರೋನಾ ಇತ್ತು. ಕೇವಲ ಮೂರು ವರ್ಷದಲ್ಲಿ ಈ ಊರಿನಲ್ಲಿ ಎಷ್ಟು ರಸ್ತೆಗಳಾಗಿದೆ. ಹಿಂದೂ ಐದು ವರ್ಷ ಶಾಸಕರಾಗಿದ್ರು, ಇವರೆಲ್ಲ ಅವ್ರ ಜೊತೆ ಇದ್ರು. ಈ ಸೋದರಿಯರು ಸೋದರರು ಈಗೆಲ್ಲ ಜ ಆಡಿಯೋದಲ್ಲಿ ಮಾತಾಡ್ಕೊತಾರಲ್ಲ, ಸರ್ಕಲ್ಲಾಗ ಏನೋ ಹೊಡಿತೀನಿ ಅನ್ನೋದು, ಹೇಗೋ ಹೊಡಿತೀನಿ ಅಂತ. ಹಂಗೆ ಹೊಡೆದ್ರೆ ಏನಾಗ್ತದಂತೆ? ಹೊಡೆಯೋದೇ ಆದ್ರೆ ಹಾಗೆ ಹೊಡಿಯಕ್ಕೆ ಅಂತಂದ್ರಪ್ಪ ಆ ಏನ್ ಮಾತಾಡ್ತಾರೆ? ತಂದೆ ಯಾವ ತಾಯಿಯ ಬಗ್ಗೆ ಯಾಕೆ ಪ್ರಶ್ನೆ ಮಾಡ್ಬೇಕು? ಹೀಗೆ ಅಭಿವೃದ್ಧಿಯ ಪರವಾದ ರಾಜಕಾರಣ ಮಾಡ್ಬೇಕು. ನಾವು ಮಾಡಿದ್ದು ಅದನ್ನ. ಇಷ್ಟನ್ನು ಹೇಳಿ ಇದು ತನಿಖೆಗೆ ಒಳಪಡಿಸ್ಬೇಕು. ಈಗ ಪ ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿ ಮೆಮೊರಂಡಮ್ ಕೊಡೋದಿದೆ, ಪ್ರತಿಭಟನೆ ಮಾಡಬೇಕು, ಧರಣಿಯಲ್ಲಿದೆ. ನೋಡೋಣ ಇದು ಎಲ್ಲಿಗೆ ಹೋಗ್ತದೆ ಅಂತ. ಮುಂದೆ ಅಸೆಂಬ್ಲಿ ಬರ್ತಾ ಇದೆ, ಅಸೆಂಬ್ಲಿ ಒಂಬತ್ತನೇ ತಾರೀಕಿಂದ ಅಸೆಂಬ್ಲಿ ಇದೆ. ಇವ್ರು ಏನ್ ಮಾಡ್ತಾರೆ, ಹೇಗೆ ಮಾಡ್ತಾರೆ ನೋಡ್ಕೊಂಡು ಅಲ್ಲಿವರೆಗೂ ತಗೊಂಡು ಹೋಗ್ತಕ್ಕಂಥ ಪ್ರಯತ್ನವನ್ನ ಪಕ್ಷದ ಕಡೆಯಿಂದ ಮಾಡೋಣ.
ಪಕ್ಷದ ಕಡೆಯಿಂದ ಮಾಡೋಣ, ಕಾನೂನು ತೊಡಕುಗಳು ಕಾನೂನು ಏನು ಹೇಳ್ತದೆ ನೋಡೋಣ. ಮತ್ತೆ ಪೊಲೀಸರು ಈ ಬಗ್ಗೆ ಸೋಮೋಟೋ ಕೇಸನ್ನ ಕೂಡಲೇ ಬುಕ್ ಮಾಡಿಕೊಂಡು ಅದ್ರ ಮೇಲೆ ಎನ್ಕ್ವೈರಿ ಮಾಡಬೇಕು ಉನ್ನತ ಮಟ್ಟದಲ್ಲಿ. ನಾವು ಬೆಂಗಳೂರು ಮಟ್ಟದಲ್ಲೂ ಕೂಡ ಇದನ್ನ ಗಮನ ಸೆಳೀತೇವೆ ಅಗತ್ಯ ಬಿದ್ದರೆ. ಇಷ್ಟನ್ನು ಹೇಳಿ ನನ್ನ ಮಾತನ್ನು.
ರಿಪ್ಪನ್ಪೇಟೆ ಅಂತಂದ್ರೆ ಬಹಳ ಒಂದು ವಿಶೇಷವಾದ ಸ್ಥಾನ, ಮಾನ, ಗೌರವ ಇದೆ. ಪ್ರಜ್ಞಾವಂತರು ರಿಪ್ಪನ್ಪೇಟೆಯನ್ನ ಶಿವಮೊಗ್ಗ ಜಿಲ್ಲೆಯ ಮೆಟ್ರೋಪಾಲಿಟನ್ ಸಿಟಿ ಇದ್ದ ಹಾಗೆ ಅಂತ ಹೇಳಿ ಗೌರವದಿಂದ, ಅಭಿಮಾನದಿಂದ ರಿಪ್ಪನ್ಪೇಟೆ ಬಗ್ಗೆ ಮಾತನಾಡ್ತಾರೆ. ದೇಶದಲ್ಲಿ ಸಮಾಜದ ಹಿತಕ್ಕೆ ಪೂರಕವಾದ ಒಳ್ಳೆಯ ಅಂಶಗಳು ನಡೆದ್ರೆ ಮೊದಲ ವಿಜಯೋತ್ಸವ ನಡೆಯೋದು ಅದು ರಿಪ್ಪನ್ಪೇಟೆನಲ್ಲಿ. ದೇಶದಲ್ಲಿ ಸಮಾಜದ ಒಳಿತಿಗೆ ವ್ಯತಿರಿಕ್ತವಾದಂತ ಯಾವುದಾದ್ರೂ ಘಟನೆ ದೇಶದ ಯಾವುದೇ ಮೂಲೆಯಲ್ಲಿ ನಡೆದ್ರೆ ಮೊದಲ ಪ್ರತಿಕ್ರಿಯೆ ಸಾತ್ವಿಕ ಪ್ರತಿಭಟನೆ, ಸಮಾಜವನ್ನ ಎಚ್ಚರಿಸ್ತಕ್ಕಂಥ ಕಾರ್ಯ, ಹೋರಾಟ ನಡೀತಕ್ಕಂಥದ್ದು ರಿಪ್ಪನ್ಪೇಟೆನಲ್ಲಿ ಮೊದಲು ಅಂತ ಹೇಳಿ ಜಿಲ್ಲೆಯ ಜನ ಭಾವಿಸಿದ್ದಾರೆ. ಅಂತಹ ಒಂದು ಪ್ರಜ್ಞಾವಂತರು, ಎಲ್ಲಾ ಸಮುದಾಯದವರು, ಎಲ್ಲಾ ಜಾತಿ ವರ್ಗದವರು ಇರ್ತಕ್ಕಂಥ ರಿಪ್ಪನ್ಪೇಟೆ ಅತ್ಯಂತ ಸುಸಂಸ್ಕೃತ ಪ್ರಜ್ಞಾವಂತರ ನೆಲೆಬೀಡು. ಪ್ರಸ್ತಾವಿತವಾದಂತ ವಿವಾದ. ನಾನು ಮೇಘರಾಜ್ ಆಗಿ ಒಬ್ಬ ಸಾಮಾನ್ಯ ಮನುಷ್ಯ ಇರ್ಬೋದು, ಆದ್ರೆ ನಾನು ಬಿಜೆಪಿ ಅಂತ ಒಬ್ಬ ಪಕ್ಷದ ಅಧ್ಯಕ್ಷನಾಗಿ ನನ್ನ ಮಾತು, ನನ್ನ ನುಡಿ, ನನ್ನ ನಡೆ ಆ ಪಕ್ಷದ ಘನತೆ, ಗೌರವದ ಕಾಪಾಡ್ತಕ್ಕಂಥ, ಎತ್ತಿ ಹಿಡಿಯತಕ್ಕಂಥದ್ದು ಆಗಬೇಕು. ಅದೇ ರೀತಿಯಲ್ಲಿ ಗೌರವಾನ್ವಿತ ಈ ರಿಪ್ಪನ್ಪೇಟೆಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಾತನಾಡಿದ್ದಾರೆ ಅಂತ ಹೇಳಿ ಸಾರ್ವಜನಿಕರೆದುರು ಪ್ರಚುರಪಡಿಸಿರ್ತಕ್ಕಂಥ ಆಡಿಯೋ ರಿಪ್ಪನ್ಪೇಟೆಯ ಗೌರವಕ್ಕೆ, ರಿಪ್ಪನ್ಪೇಟೆ.
ಒಂದು ವಿಶೇಷವಾದಂತಹ ಪ್ರಾತಿನಿಧ್ಯ, ಗೌರವವನ್ನ ಹೊಂದಿದೆ. ಈಗ ಕೇಳಿರ್ತಕ್ಕಂಥ ಆಡಿಯೋ ನೋಡಿದ್ರೆ ಈ ಗ್ರಾಮ ಪಂಚಾಯಿತಿಯ ಒಬ್ಬ ಪ್ರಥಮ ಪ್ರಜೆ ಈ ಒಂದು ಹಂತದಲ್ಲಿ ಮಾತಾಡ್ತಕ್ಕಂಥದ್ದು, ಈ ರೀತಿಯ ಶಬ್ದಗಳನ್ನ ಬಳಸ್ತಕ್ಕಂಥದ್ದು ಹೊಸನಗರ ತಾಲೂಕಿಗೆ ಮತ್ತೆ ಈ ರಿಪ್ಪನ್ಪೇಟೆಯ ಗ್ರಾಮ ಪಂಚಾಯಿತಿಗೆ ಶೋಭೆಯನ್ನು ತರ್ತದ ಅಂತಕ್ಕಂಥದ್ದನ್ನ ಇಲ್ಲಿನ ಮತ ಕೊಟ್ಟು ಗೆಲ್ಸಿರ್ತಕ್ಕಂತಹ ಮತದಾರರು ಹಾಗೂ ರಿಪ್ಪನ್ಪೇಟೆಯ ಗ್ರಾಮ ಪಂಚಾಯಿತಿಯಲ್ಲಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂತಹ ಸಾಮಾನ್ಯ ಜನರು ಕೂಡ ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಚುನಾವಣೆಗಳು ಬಂದಾಗ ಯಾವ್ಯಾವ್ದೋ ರೂಪದಲ್ಲಿ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಬರ್ಬೇಕು ಅಂತ ಹೇಳಿ ದುಡ್ಡನ್ನ ಖರ್ಚು ಮಾಡಿ ಗ್ರಾಮ ಪಂಚಾಯತಿ ಸದಸ್ಯರನ್ನ ಎಲ್ಲೆಲ್ಲೋ ತಗೊಂಡೋಗಿ ಅವರನ್ನ ಇಟ್ಟು ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಕ್ಕಂಥ ಪರಿಸ್ಥಿತಿ. ಅದಾದ ನಂತರ ಈ ಒಂದು ಪಂಚಾಯಿತಿಯ ಗೌರವವನ್ನ ಸಾರ್ವಜನಿಕರ ಎದುರುಗಡೆ ಬೆತ್ತಲೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಆ ಒಂದು ಸ್ಥಿತಿಯಲ್ಲಿ ಕೂತಿರ್ತಕ್ಕಂಥ ಗ್ರಾಮ ಪಂಚಾಯತಿಯ ಪ್ರಥಮ ಪ್ರಜೆ ಮಾಡ್ತಾರೆ ಅಂತ ಹೇಳಿದ್ರೆ ಅತ್ಯಂತ ಖಂಡನೀಯ ಮತ್ತು ಹೇಸಿಗೆ ತರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ಆಡಿಯೋದಲ್ಲಿ ನೋಡಿದೆ, ನಾನು ಆಡಿಯೋದಲ್ಲಿ ಕೇಳಿದೆ ಮತ್ತು ವಿಡಿಯೋದಲ್ಲಿ ನೋಡಿದ್ದೀನಿ ನಾನು. ಯಾವುದೋ ಕಾರಣಾಂತರದಿಂದ ರಾಜಕೀಯ ಇಕ್ಕಟ್ಟುಗಳು, ಬೇರೆ ಬೇರೆ ವ್ಯವಹಾರ ವಹಿವಾಟು ಇರ್ತಾವ, ಆ ಕಾರಣಕ್ಕಾಗಿ ಇವತ್ತು ಇನ್ನೂ ವಿಡಿಯೋ ಬಂದಿಲ್ಲ. ಬರ್ತದೆ, ಅದೇನು ಬಹಳ ದಿನ ಇಲ್ಲ, ಬರ್ತದೆ. ಅದು ಹೇಳಿದಾರಲ್ಲ ಈಗ ಅದೇ ಆಡಿಯೋದಲ್ಲಿ, ಹಬ್ಬ ಹುಟ್ಟಿದ್ರೆ ಬಿಡ್ಬೇಕು ಅವರು ಅಂತ. ಅವಾಗ ಯಾವ ರೀತಿ ಸಾಬೀತು ಮಾಡ್ತಾರೆ ಅಂತಕ್ಕಂಥದ್ದು ಪ್ರಶ್ನೆ. ಈಗ ಒಬ್ಬ ಮಹಿಳಾ ಪ್ರತಿನಿಧಿ ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಿದಂಥವ್ರನ್ನ ನಾವು ಎಷ್ಟು ಸುಸಂಸ್ಕೃತಿಯಿಂದ ನಡ್ಕೋಬೇಕು ಅಂತಕ್ಕಂಥದ್ದು ಮುಖ್ಯ. ಈ ಒಂದು ಸರ್ಕಲ್ ಅಲ್ಲಿ ಒಬ್ಬ ರಮೇಶ ಅನ್ನೋನಿಗೆ, ಯಾವ ರಮೇಶ ಅಂತ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ನಮ್ಮ ಮೆಂಬರು ರಮೇಶ್ ಅಣ್ಣ ಇದ್ದಾರೆ, ಯಾವ ರಮೇಶಿಗೆ ಅಂತ ಗೊತ್ತಿಲ್ಲ, ಚಡ್ಡಿ ಬಿಚ್ಕೊಂಡು ಮೆಟ್ಲ ಹೊಡಿತೀವಿ ಅಂತ ಹೇಳಿ ಒಬ್ರು ಮಹಿಳೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಅವರ ಸಂಸ್ಕೃತಿಯನ್ನ ಮತ್ತೆ ಕಾಂಗ್ರೆಸ್ ಸಂಸ್ಕೃತಿಯನ್ನ ಎತ್ತಿ ತೋರಿಸ್ತದೆ. ಅವ್ರಿಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ದಯವಿಟ್ಟು ಫಸ್ಟ್ ರಾಜೀನಾಮೆ ಕೊಟ್ಟು ಸಾರ್ವಜನಿಕವಾಗಿ ಬಂದು ಈ ರಿಪ್ಪನ್ಪೇಟೆ ಸರ್ಕಲ್ ಅಲ್ಲಿ ನಾನು ಈ ಪಂಚಾಯಿತಿಯ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದೆ, ಇಷ್ಟೆಲ್ಲ ನಾನು ಕೆಟ್ಟ ಹೊಲಸು ಮಾತುಗಳನ್ನ ಆಡಿ ಈ ಪಂಚಾಯಿತಿಯ ಅಗೌರವ ತಂದಿದ್ದೀನಿ, ಇನ್ನಾದ್ರೂ ನೀವು ನಮ್ಗೆ ಕ್ಷಮಿಸ್ಬೇಕು ಅಂತ ಹೇಳಿ ಈ ಸರ್ಕಲ್ ಅಲ್ಲಿ ಬಂದು ಕ್ಷಮೆ ಕೇಳ್ಬೇಕು ಅವ್ರು ಮಾನ ಮರ್ಯಾದೆ ಇದ್ರೆ. ಈ ರೀತಿಯ ವ್ಯವಸ್ಥೆಯನ್ನ ಬೆಂಬಲಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಕಾಂಗ್ರೆಸ್ನ ಮುಖಂಡರುಗಳು ದಿನ ಬಂದು ರಾಮಚಂದ್ರ ಅವರು ಮತ್ತೆ ಚಂದ್ರಮೌಳಿ ಅವರು ಒಂದಿಷ್ಟು ಜನ ಮುಖಂಡರು ಸಾಲು ಸಾಲುಗಟ್ಟಿ ಬಂದು ಕೂರ್ತಾ ಇದ್ದಾರೆ, ಬೆಂಬಲ ಕೊಡೋದಂತೆ. ಯಾವ್ದು ಆಡಿಯೋ ಇಲ್ಲ, ವಿಡಿಯೋ ಇಲ್ಲ, ಯಾವ ಭ್ರಷ್ಟಾಚಾರ ನಡೆದಿಲ್ಲ, ಏನಿಲ್ಲ. ಮತ್ತಿದೆಲ್ಲ ಯಾವ್ದಿದು? ಸುಖ ಸುಮ್ನೆ ಯಾರೋ ಹುಟ್ಟಾಕಿದ್ರ? ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆಯಲ್ಲ, ಇದೆಲ್ಲ ಸುಳ್ಳು ಸುದ್ದಿನ? ನೀವೆಲ್ಲ ಉತ್ತರ ಕೊಡ್ಬೇಕಲ್ಲ. ಈ ರೀತಿ ಅವರಿಗೆ ಸಪೋರ್ಟ್ ನಿಲ್ತೀವಿ ಅಂತ ಹೇಳಿದ್ರೆ ಈ ಭ್ರಷ್ಟಾಚಾರದಲ್ಲಿ ನಿಮ್ಮೆಲ್ಲರ ಪಾಲಿದೆ ಅಂತಕ್ಕಂಥದ್ದು ಸಾಬೀತಾಗ್ತದೆ. ಆ ಅದೊಂದು ಮತ್ತು ವಿಡಿಯೋದಲ್ಲಿ ಮಾತಾಡಿದ್ದಾರೆ ಗೋಪಾಲ್ ಕೃಷ್ಣ ಅವರು. ಬಿಡಿ, ನಾನು ಹೇಳ್ಬಿಟ್ರೆ ನಾನ್ ತಂಗಿ ಹೇಳ್ದಂಗೆ ನಾನು ಹೇಳಿದ್ರೆ ಯಾರನ್ನ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ ಅಂತ ಮಾತಾಡಿದಾರೆ. ಹಂಗಾದ್ರೆ ಏನರ್ಥ? ಇವ್ರು ಹೇಳಿದ ಕೆಲಸಗಳು.
ಹೆಣ್ಮಕ್ಳು ಗಂಡ್ಮಕ್ಳು ಮಾತಾಡೋದು ಬೇರೆ ತರ, ಆದ್ರೆ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ಆ ಸೀಟಿಗೆ ಗೌರವ ತರುವಂತ ಮಾತನ್ನ ಅವ್ರು ಆಡ್ಲಿಲ್ಲ. ಇದು ಬೇಸರದ ವಿಷಯ, ರಿಪ್ಪನ್ಪೇಟೆ ಗ್ರಾ ಜನತೆಗೆನೆ ಒಂಥರ ಬೇಸರ ತರುವಂತ ವಿಷಯ ಆಗಿದೆ.
ಹಾಗೆ ಪ್ರತಿ ಸರಿನೂ ಕೂಡ ಸಭೆಯಲ್ಲಿ ಸಿಕ್ಕಾಗ ನಾನು ಹಿಂದಿನ ಅಧ್ಯಕ್ಷರ ತರ ಅಲ್ಲ, ನಾನು ಹಾಗ್ ಮಾಡಲ್ಲ, ನಾನು ಹೀಗ್ ಮಾಡಲ್ಲ ಅಂತ ಇದೇ ರೀತಿ ಕುಟುಕ್ತಾ ಬರ್ತಾ ಇದ್ರು. ಯಾಕೆ ಹೀಗೆ ಹೇಳ್ತಾರೆ ಅಂತ ನಂಗೂ ಗೊತ್ತಾಗ್ತಿರ್ಲಿಲ್ಲ. ನಾವ್ ಹಿಂದಿನ ಐದು ವರ್ಷದ ಕೂಡ ನಮ್ದೇ ಬಿಜೆಪಿ ಬಾಡಿ ಇತ್ತು. ಹಿಂದಿನ ಎರಡೂವರೆ ವರ್ಷ ಕೂಡ ನಾನು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೆ. ಆ ಯಾಕೆ ಹೀಗೆ ಹೇಳ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಬಹುಶಃ ಈ ತರದ ಒಂದು ಕೆಲಸ ಯಾರು ಮಾಡಿಲ್ಲ ಇರ್ಬೇಕು, ನಾವು ಮಾಡಿಲ್ಲ, ಅದಕ್ಕೋಸ್ಕರ ನಿಮ್ ತರ ಅಲ್ಲ, ನಿಮ್ ತರ ಅಲ್ಲ, ಹಿಂದಿನವ್ರ ತರ ಅಲ್ಲ ಅಂತ ಹೇಳ್ತಾ ಇದ್ರು ಬಹುಶಃ ಅವರು. ಯಾಕೆ ಹಿಂಗ್ ಹೇಳ್ತಾರೆ ಅಂದ್ರೆ ಇದೇ ಈ ವಿಷಯಕ್ಕಾಗಿ ಹೇಳ್ತಾ ಇದ್ದಾರೆ ಅನ್ನೋದು ಈಗ ನನಗೆ ಮನವರಿಕೆ ಆದಂತ ವಿಷಯ. ಈ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಾನೇ ಆಗಿದ್ರೆ ಇವತ್ತು ಬಾಗ್ಲಿಂದ ಹೊರಗೆ ಬರ್ತಿರ್ಲಿಲ್ಲ ಈ ತರ ಪ್ರತಿಭಟನೆ ಇನ್ನೊಂದು ಇನ್ನೊಂದು ಆಗಿದ್ರೆ. ನಿಜವಾಗ್ಲೂ ಆ, ಅವರಿಗೆ ಶೇಮ್ ಆಗ್ಬೇಕು. ಇಂಥ ಒಂದು ಆ, ಹೀನಾಯವಾಗಿ ಮಾತಾಡಿರ್ತಕ್ಕಂಥ ಎಮ್ಮ ನಿಜವಾಗ್ಲೂ ಆ ಸೀಟಿಗೆ ಯೋಗ್ಯಳಲ್ಲ. ದಯವಿಟ್ಟು ಆ ಸೀಟಿಗೆ ರಾಜೀನಾಮೆ ಕೊಟ್ಟು ಕೆಳಗಿಳಿಬೇಕು ಅಂತ ನಾನು ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡ್ಕೋತೀನಿ. ಜೊತೆಗೆ ಮೊನ್ನೆ ತುರ್ತು ಸಭೆ ಆಯ್ತು. ನಾವು ತುರ್ತು ಸಭೆ ಬಹಿಷ್ಕರಿಸಿ ಹೊರಗೆ ಬಂದು ಹೋಗ್ತಾ ಇರ್ಬೇಕಾದ್ರೆ ನಮ್ದೇ ಆದ ಒಂದಿಷ್ಟು ಜನರ ಹತ್ರ ಈಗಿನ ಅಧ್ಯಕ್ಷ ಹೇಳ್ತಾರಂತೆ, ನಿಮ್ಮ ಶಾಸಕರು ಏನಾದ್ರೂ ಬಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರೆ ನಮ್ಮ ಶಾಸಕರು ಬರ್ತಾರೆ, ಮುಂದ್ ಏನಾಗತ್ತೆ ನೋಡೇ ಬಿಡ್ತೀವಿ ಅನ್ನೋ ಮಾತನ್ನ ಅಧ್ಯಕ್ಷರು ಅಷ್ಟು ಖಡಕ್ಕಾಗಿ ಹೇಳ್ತಾರೆ ಅಂದ್ರೆ ಇನ್ ಎಷ್ಟು ಬಂಡೆ ಇಟ್ಟಿರ್ಬೋದು ಅವರು ಅನ್ನೋದಕ್ಕೆ ಇದು ಉದಾಹರಣೆ. ನಿಜವಾಗ್ಲೂ ಇದನ್ನ ಆಡಿಯೋ ಎಲ್ಲ ಕೇಳಿದೀರ, ಇದ್ರ ಹಿನ್ನೆಲೆ ದೊಡ್ಡದೇ ಇದೆ, ನೋಡ್ದವ್ರು ಬಹಳಷ್ಟು ಜನ ಇದ್ದಾರೆ, ಆದ್ರೆ ಯಾವ್ದು ಸಾಕ್ಷಿ ಇಲ್ಲ. ದಯವಿಟ್ಟು ಈ ಅಮ್ಮನ ಯೋಗ್ಯತೆ ಏನು ಅನ್ನೋದನ್ನ ಜನರು ತೀರ್ಮಾನಿಸ್ಬೇಕು ಅಂತ ಹೇಳಿ ನಿಮ್ಮ ತಮ್ಮ ವಿನಂತಿ ಮಾಡ್ಕೋತಾ ಮಾತಾಡ್ಲಿಕ್ಕೆ.
ನೋಡಿದ್ದೇನೆ. ಧನಲಕ್ಷ್ಮಿ ನಡೆದಂತ ಆದಂತ ಮಾತು ರಿಪ್ಪನ್ಪೇಟೆ ಸಾರ್ವಜನಿಕರಿಗೆ, ರಿಪ್ಪನ್ಪೇಟೆ ಜನತೆಗೆ ಗೌರವ ತರುವಂತದ್ದಲ್ಲ. ಕಾಂಗ್ರೆಸ್ ಮಿತ್ರರಿಗೆ ಹೇಳ್ತಾ ಇದ್ದಾರೆ, ಆಡಿಯೋ ನೀವು ಗಮನಿಸಿದ್ದೀರಾ, ಎರಡು ಮೂರು ಬೈಠಕ್ ಮಾಡಿದ್ದೀರಾ, ಶಾಸಕರು ಕೂಡ ನಮ್ಮ ಆಡಿಯೋನ ನಿರೀಕ್ಷೆ ಮಾಡಿದ್ದಾರೆ, ನೋಡಿದ್ದಾರೆ. ನಿಮ್ಮ ಪಕ್ಷದ ಅಧ್ಯಕ್ಷರ, ನಿಮ್ಮ ಪಕ್ಷದ ಸದಸ್ಯರನ್ನ ಯಾಕೆ ನೀವು ಬುದ್ಧಿ ಹೇಳಿ ಸರಿ ಮಾಡಿ ಕ್ಷಮೆ ಕೇಳ್ತಿಲ್ಲ? ನಿಮಗೆ ಒಳ್ಳೆ ವಿಚಾರಗಳು, ಒಳ್ಳೆ ನಡವಳಿಕೆ ನಿಮ್ಮ ಪಕ್ಷದಲ್ಲಿ, ಸಮಾಜದಲ್ಲಿ ಇರಬಾರ್ದಾ? ಯಾಕೆ ಈ ತರದ ಬೇಜವಾಬ್ದಾರಿತನ ಎಲ್ಲ ಸವಾಲನ್ನು ಮೆಟ್ಟಿರ್ತೇವೆ, ಎಲ್ಲ ಧ್ವನಿಯನ್ನು ಹತ್ತಿಕ್ತೇವೆ ಅಂತ ಹೊರಟಿದ್ದೀರಲ್ಲ? ರಾಮ ಮಂದಿರ ದೆಹಲಿಗೆ ಹೋದಂತ ಕಾರ್ಯಕರ್ತರು ನಾವು ನಿಮ್ಮ ಉಪಟಳವನ್ನ ನಲವತ್ತೈವತ್ತು ವರ್ಷದಿಂದ ಮಾಡ್ಕೊತಾ ಬಂದು ಜೈಲಿನ ಅನುಭವಿಸ್ತಾರು. ನಿಮ್ಮ ಈ ಪುಟ್ಕೋಸಿ ಕೇಸಿಗೆ ಹತ್ತೀವಾ? ಎಷ್ಟರ ಕೇಸ್ ಹಾಕ್ತೀಯ ಆಕ್ಷೇಪ ನೀನು? ಎಷ್ಟರ ಕೇಸ್ ಹಾಕ್ತೀಯ ಧನಲಕ್ಷ್ಮಿ ಇಟ್ಕೊಂಡು, ಗಣಪತಿ ಇಟ್ಕೊಂಡು ಎಷ್ಟರ ಮೇಲೆ ಕೇಸ್ ಹಾಕ್ತೀಯ? ತಾಕತ್ತಿದ್ರೆ ಹಾಕ್ಸು, ನಿನ್ನ ವಿಡಿಯೋನು ಬರುತ್ತೆ. ನೀನು ಕೂಡ ಈ ಭ್ರಷ್ಟಾಚಾರದ ಭಾಗಿಯಾಗಿದ್ಯಾ ಆಶೀಫ್? ಆ ಆಡಿಯೋನ ಹಿಂದೆ ಮುಂದೆ ಹೋದಾಗ ನಿಮ್ಮ ಹೆಸರು ತಳಕ ಹಾಕತ್ತಿದ್ದಾವೆ.
ನಿಮ್ಮ ಹೆಸರು ತಳಕ್ ಹಾಕಂತಾರೆ, ಹತ್ತು ಜನ ಕಾರ್ಯಕರ್ತರು ಪಟ್ಟಿ ಮಾಡಿ ಕೇಸ್ ಕೊಡ್ತೀಯಾ? ಕಾಯ್ತಾ ಇದೀವಿ ನಾವು. ಈ ಕಾಂಗ್ರೆಸ್ ಜೈಲಿನಲ್ಲಿ ಎಲ್ಲ ಅನುಭವವನ್ನು ಪಡೆದಿದ್ದೇವೆ ನಾವು. ಆ ಹೋರಾಟದ ಕಿಚ್ಚು ಮತ್ತೆ ಬರ್ತಾ ಇದೆ ನಮಗೆ. ಎಪ್ಪತ್ತು ವರ್ಷದ ಇಳಿ ವಯಸ್ಸಲ್ಲೂ ಕೂಡ ಹದಿನೆಂಟು ವಯಸ್ಸಿನ ಕಿಚ್ಚು ಬರ್ತಾನೆ. ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಬೇಕು ಅನ್ನುವಂತ ಮನಸ್ಥಿತಿಗೆ ಒಳಗಾಗ್ತಾ ಇದ್ದೇವೆ. ರಿಪ್ಪನ್ಪೇಟೆ ಈ ತರ ವಾತಾವರಣ ಅಧ್ಯಕ್ಷರು ನಡೆಯುವಂತ ಸ್ಥಿತಿ ನಮ್ದಿಲ್ಲ. ನಮ್ಮ ರಿಪ್ಪನ್ಪೇಟೆ ಬರೀದಿ ಹೋದ್ರೆ ಇಡೀ ತಾಲೂಕಿನ ರಾಜಕೀಯ ಇಚ್ಛಾಶಕ್ತಿಯ ಊರಿದೆ ರಿಪ್ಪನ್ಪೇಟೆ. ಇಲ್ಲಿ ಅನಾಹುತ ಆದ್ರೆ, ಇಲ್ಲಿ ಅಸಭ್ಯತೆ ವರ್ತನೆ ಮಾಡಿದ್ರೆ ಇಡೀ ತಾಲೂಕಿನ ಮೇಲೆ ಪರಿಣಾಮ ಬೀರುತ್ತೆ. ಕಾಂಗ್ರೆಸ್ ಗೋಪಾಲ್ ಕೃಷ್ಣ ಅವರು ಗಮನಿಸಬೇಕು. ಇಂಥ ಒಂದು ಅಧ್ಯಕ್ಷರಿಗೆ ಬೆಂಬಲಿಸ್ತಾ ಇದ್ದೀರಿ ನೀವು. ಬಿ ಪಿ ರಾಜ್ಯದವರು ಕಲ್ವಾಡ ರತ್ನಾಕರ್ ಮೀಟಿಂಗ್ ಮಾಡ್ತಾ ಇದ್ದೀರಾ. ಇಂಥ ಅಧ್ಯಕ್ಷರಿಗೆ ಬೆಂಬಲಿಸಬೇಕು ಅಂತ ಸಭೆಯಲ್ಲಿ ನಿರ್ಣಯ ತಗೊಳ್ತಾ ಇದ್ದೀರಾ. ಕನಿಷ್ಠ ಪಕ್ಷ ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ ಬೈದಾಗ ಕ್ಷಮೆ ಕೇಳಿಸೋದು ಸಣ್ಣ ಕೆಲಸ ಕೂಡ ನೀವು ಮಾಡೋಕ್ಕಾಗಿಲ್ಲ ನಿಮ್ಗೆ. ಆಡಿದ್ರೆ ಹತ್ತಾಡ್ತಾ ಉಂಟಲ್ಲ, ನೀವೆಲ್ಲ ಕೇಳಿದಿರಲ್ಲ. ಅಪ್ಪಡಿ ಹುಟ್ಟು ಚಡ್ಡಿ ಬಿಚ್ಚು, ಎಷ್ಟೇ ಚಡ್ಡಿ ಬಿಚ್ಚಿದ್ಯಾ ಕೇಳ್ಬೇಕಲ್ಲ ಅಧ್ಯಕ್ಷರು ನಾವು. ಇಂಥ ಪದಗಳು ಬರ್ಬೇಕಂದ್ರೆ ಎಷ್ಟೇ ಚಡ್ಡಿ ಬಿಚ್ಚಿದೆ ಅಂತ ಕೇಳ್ಬೇಕಲ್ಲ. ಇಂಥ ಅಸಭ್ಯ ವರ್ತನೆ ರಿಪ್ಪನ್ಪೇಟೆ ಮಹಾಜನತೆಗೆ ಶೋಭೆ ತರುವಂತದ್ದಲ್ಲ. ನಿನ್ನನ್ನು ಯಾಕೆ ಪ್ರಶ್ನೆ ಮಾಡ್ತಿದೀವಿ ಅಂದ್ರೆ ನೀನು ರಿಪ್ಪನ್
ಹಾಗೆ ಆಡಿಯೋ ತುಣುಕನ್ನ ತಾವೆಲ್ಲ ಕೇಳಿ ಅಂದ್ಬಿಟ್ಟು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಿದ್ದೇವೆ.
ಅಧ್ಯಕ್ಷರೇ ಗಣಪತಿ ಇದ್ದಾರೆ, ಹಾಕ್ಸ್ತೀವಿ, ದುಡ್ಡಿದೆ ಅಂತ ಹೇಳ್ತಾ ಇದಾರೆ ಅಂತ ಅಂತ ಎಲ್ಲ ಪಿ ಡಿ ಇವ್ರಿಗೆ ಪಿ ಡಿ ಹಾಕ್ಸ್ತೀವಿ ಅಂತ ಐವತ್ತು ಐವತ್ತೈದು ಸಾವಿರ ತಗೊಂಡಿದ್ದಾರೆ ಅಂತ.
ಹಾ, ಎಂತ ಹೇಳ್ತಾರ? ಎಂತಕ್ಕ
ಎಂತಕ್ಕೆ ತಪ್ಪು ಏನೋ ಗೊತ್ತಿಲ್ಲ.
ಹಾಕಕ್ ಹೇಳ್ರಿ ಅವನ ಅಪ್ಪಗ ಅವ್ನ ಹೋಟೆಲ್.
ಅದೇ ನಾನು ಅದೇ ಹೇಳಿದೆ, ಏನು ಹುಚ್ಚಿಡಿತಾರೆ ಎಲ್ಲ.
ಹಾ, ಅಲ್ಲ, ಇವ್ರ ಮನುಷ್ಯಾಗ ಏನ್ ಇವ್ರೇ ನಾವೇನ್ ಬುದ್ಧಿವಂತ ಮಾಡ್ದಾರ?
ಹ್ಮ್
ಹಾ, ಇವ್ರೇ ಬುದ್ಧಿವಂತರು ಅಂತ ಮಾಡ್ದಾರ?
ನಾನು ಅದಕ್ಕೆ ಹೇಳಿದೆ, ವಿಡಿಯೋ ಇದು ಇದ್ರೆ ಇದ್ರೆ ಒಳ್ಳೇದಾಯ್ತು, ನಿರೂಪಣೆ ಮಾಡಿದ್ರೆ ಇನ್ನೂ ಒಳ್ಳೇದಾಯ್ತು ಅಂದೆ ನಾನು.
ಹಾ, ಅಲ್ಲ, ಅವನ ಅಪ್ಪಗೆ ಅವನ ಹುಟ್ಟಿದ್ರೆ ಹಾಕಕ್ ಹೇಳ್ರಿ.
ಹಾ ಹಾ
ಅವನ ಅಪ್ಪಗೆ ಅವ್ನ ಹುಟ್ಟಿದ್ರೆ ಹಾಕಕ್ ಹೇಳ್ರಿ, ಬೇರೆ ಅಪ್ಪ ಹುಟ್ಟಿದ್ ಬೇಡ.
ಹಾ ಅಲ್ಲ, ನನಗೇನು ನಾನು ಕೇಳೋದು ನನಗೇನು ಗೊತ್ತಿಲ್ಲ ಈಗ ಬೆಳಗ್ಗೆ.
ಹಾ, ಅಲ್ಲ, ಅವನಿಗೆ ರಮೇಶನ್ ಹಂಗೆ ಸರ್ಕಲ್ ಚಡ್ಡಿ ಬಿಚ್ಕೊಂಡ್ ಮೆಟ್ನ ಹೊಡಿತೀನಿ ನಾನು. ರಮೇಶನ್ ಹಂಗೆ ಸರ್ಕಲ್ ಚಡ್ಡಿ ಬಿಚ್ಕೊಂಡ್ ಮೆಟ್ನ ಹೊಡಿತೀನಿ ನಾನು. ಯಾಕೋ ನಮ್ ಸುದ್ದಿ ಬೇಡ ಅವನಿಗೆ. ತಪ್ಪು ನಮ್ಮನ್ ಎಷ್ಟೇ ನೋಡ್ಕೊಳಕ್ ಹೇಳಿದೆ ಜಗಳ ಚಿನ್ನನಿಗೆ. ದುಡ್ಡಿಲ್ದೆ ಭಿಕ್ಷೆ ಬೇಡಕ್ ಬಂದಾನೆ, ಎಮ್ ಎಲ್ ಎ ಹತ್ರ ಭಿಕ್ಷೆ ಬೇಡಕ್ಕೆ ಬಂದಾನೆ. ನಾ ಹೇಳಿದ್ದೀನಿ ಸಾರ್, ಎಲ್ಲ ಪಿ ಡಿ ದುಡ್ಡು ತಿನ್ಕೊಂಡು ಎಲ್ಲ ಬೋಗಸ್ ಮಾಡಿ ಹೋಗಿದಾನೆ.
ಆಮೇಲೆ ಎಂತ ನಿರೂಪಣೆ ಅಂತ ವಿಡಿಯೋ ಇದೆ ವಿಡಿಯೋ ಇದೆ ಅಂತ ತಿರುಗ್ತಾನೆ ಎಂತ?
ಹಾ, ಅವ್ನ ಅವ್ರ ಸುದ್ದಿ ಬೇಡ ನಮಗೀಗ.
ಅಲ್ಲ, ಎಲ್ಲ ಪಿ ಡಿ
ಕಾರ್ಯಕ್ರಮ ಆಗೋ ತನಕ ಬೇಡ, ಆಮೇಲೆ ಮಾತಾಡೋಣ.
ಅಲ್ಲಿ ಎಂತ ಅದು ಅಧ್ಯಕ್ಷರೇ ಗಣಪತಿ ಇದ್ದಾರೆ, ಹಾಕ್ಸ್ತೀನಿ, ದುಡ್ಡಿದೆ ಅಂತ ಹೇಳ್ತಾ ಇದಾರೆ ಅಂತ ಅಂತ ಎಲ್ಲ ಪಿ ಡಿ ಇವ್ರಿಗೆ ಪಿ ಡಿ ಹಾಕ್ಸ್ತೀವಿ ಅಂತ ಐವತ್ತು ಐವತ್ತೈದು ಸಾವಿರ ತಗೊಂಡಿದ್ದಾರೆ ಅಂತ.
ಹಾ, ಎಂತ ಹೇಳ್ತಾರೆ? ಎಂತಕ್ಕ
ಎಂತಕ್ಕೆ ತಪ್ಪು ಏನೋ ಗೊತ್ತಿಲ್ಲ.
ಹಾಕಕ್ ಹೇಳ್ರಿ ಅವನ ಅಪ್ಪಗ ಅವ್ನ ಹೋಟೆಲ್.
ಅದೇ ನಾನು ಅದೇ ಹೇಳಿದೆ, ಏನು ಹುಚ್ಚಿಡಿತಾರೆ ಎಲ್ಲ.
ಹಾ, ಅಲ್ಲ, ಇವ್ರ ಮನುಷ್ಯಾಗ ಏನ್ ಇವ್ರೇ ನಾವೇನ್ ಬುಕ್ ಅಂತ ಮಾಡ್ದಾರ?
ಹ್ಮ್
ಆ ಇವರೇ ಬುದ್ಧಿವಂತರು ಅಂತ ಮಾಡ್ದಾರ?
ನಾನು ಅದಕ್ಕೆ ಹೇಳಿದೆ, ವಿಡಿಯೋ ಇದ್ರೆ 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 ಒಳ್ಳೇದಾಯ್ತು, ನಿರೂಪಣೆ ಮಾಡಿದ್ರೆ ಇನ್ನೂ ಒಳ್ಳೇದಾಯ್ತು ಅಂದೆ ನಾನು.
ಆ ಅಲ್ಲ, ಅವನ ಅಪ್ಪಗ ಅವ್ನ ಹುಟ್ಟಿನ ಹಾಕಕ್ ಹೇಳ್ರಿ.
ಹಾ ಹಾ
ಅವನ ಅಪ್ಪಗ ಅವ್ನ ಹುಟ್ಟಿನ ಹಾಕಕ್ ಹೇಳ್ರಿ, ಬೇರೆ ಅಪ್ಪ ಹುಟ್ಟಿದ್ ಬೇಡ.
ಹಾ ಅಲ್ಲ, ನನಗೆ.
ಆ.
ಆರೋಪ ಹೊತ್ತುವ ಗಣಪತಿಯವರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷಗೆ ಭಾರತ್ ಮಾತಾ ಜೈ, ಭಾರತ್ ಮಾತಾ ಜೈ. ನಮ್ಮೂರಿನ ಘನತೆಗೆ ಧಕ್ಕೆ ತಂದಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ
ಇಂತಹ ಭ್ರಷ್ಟಾಚಾರವನ್ನು ಹೊತ್ತುಕೊಂಡಂತ ಗ್ರಾಮ ಪಂಚಾಯತಿ ಅಧ್ಯಕ್ಷ ದಯಮಾಡಿ ರಾಜೀನಾಮೆಯನ್ನು ಕೊಡಬೇಕು, ಗ್ರಾಮದ ಈ ಊರಿನ ಮರ್ಯಾದೆಯನ್ನು ಉಳಿಸಬೇಕು ಅನ್ನೋದಕ್ಕೆ ಇವತ್ತು ನಾವು ನಮ್ಮ ರಾಜ್ಯದ ಉಪಾಧ್ಯಕ್ಷರು ಮತ್ತು ಜಿಲ್ಲೆಯ ಅಧ್ಯಕ್ಷರು ಮತ್ತು ತಾಲೂಕಿನ ಅಧ್ಯಕ್ಷರೊಂದಿಗೆ ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಅವರಿಗೆ ಗೌರವ ಇದ್ರೆ, ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಗೌರವ ಇದ್ರೆ, ಹಾಗೂ ಈ ರಾಜ್ಯ ಈ ತಾಲೂಕಿನ ಶಾಸಕರಿದ್ದಾರೆ ಅವರಿಗೂ ಕೂಡ ಗೌರವ ಇದ್ರೆ ಅವರ ಹತ್ರ ರಾಜೀನಾಮೆಯನ್ನು ಕೊಡಿಸಬೇಕು. ರಾಜೀನಾಮೆ ಕೊಡದೆ ಹೋದ್ರೆ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಮ ಏನು ಕೋರಿಕೆ ಇದೆ, ದಯಮಾಡಿ ಇಲ್ಲಿ ರಕ್ಷಣಾ ಇಲಾಖೆ ಹಿರಿಯರು ಬಂದಿದ್ದಾರೆ, ಅವರು ಸುಮೋಟ ಕಾಯ್ದೆ ಈಗ ಯಾಕೆ ಇದನ್ನ ಒತ್ತಾಯ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಒಂದು ಬ್ಲಾಕ್ ಮೇಲ್ ಪದ್ಧತಿ ಬಹುಶಃ ಆರಕ್ಷಣೆ ಎಲ್ಲರಿಗೂ ಗೊತ್ತಿದೆ. ಆ ವಿಡಿಯೋನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡುವಂತ ಕೆಲಸ ನಡೀತಾ ಇದೆ. ಬೇರೆಯವರನ್ನು ಹೆದರಿಸಿ ಹಣಕಾಸನ್ನ ಮಾಡುವಂತ ಪದ್ಧತಿ ನಡೀತಿದೆ. ಈ ಪದ್ಧತಿ ರಿಪ್ಪನ್ಪೇಟೆಯ ಗೌರವಕ್ಕೆ ಧಕ್ಕೆ ತರ್ತಾ ಇದೆ. ಹಾಗಾಗಿ ಅವರು ಆ ವಿಡಿಯೋನ ಪರಿಶೀಲನೆ ಮಾಡಿಸ್ಬೇಕು, ದೊಡ್ಡ ಮಟ್ಟದಲ್ಲಿ ತನಿಖೆ ಆಗ್ಬೇಕು, ಅವರು ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕಾಯ್ದೆಯನ್ನ ನಿಮ್ಮ ಏನು ನಿಮ್ಮ ವ್ಯಾಪ್ತಿಯಲ್ಲಿ ಬರುತ್ತೆ ಸುಮೋಟ ಕಾಯ್ದೆಯನ್ನು ವ್ಯಕ್ತಪಡಿಸಬೇಕು, ತನಿಖೆ ಆಗಬೇಕು, ಅವ್ರ ಮೇಲೆ ಶಿಕ್ಷೆ ಆಗಬೇಕು. ಮತ್ತೆ ನಮ್ಮ ಬೇಡಿಕೆ ಏನಂದ್ರೆ ಈ ತಕ್ಷಣ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಡದೇ ಇದ್ರೆ ಭಾರತೀಯ ಜನತಾ ಪಕ್ಷದಿಂದ ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಗೌರವಾನ್ವಿತ ಅಧಿಕಾರಿಗಳು ಬಂದಿದ್ದಾರೆ, ಸಿ ಅವರಿದ್ದಾರೆ, ಡಿ ಅವರಿದ್ದಾರೆ, ಯುವ ಅವರು ದಯವಿಟ್ಟು ನಮ್ಮ ಮನವಿಯನ್ನು ಸ್ವೀಕರಿಸಿ.
ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಶಿವಮೊಗ್ಗ. ರಿಪ್ಪನ್ಪೇಟೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಧನಲಕ್ಷ್ಮಿ ಗಂಗಾಧರ್ ಮತ್ತು ರಿಪ್ಪನ್ಪೇಟೆ ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀ ಗಣಪತಿಯವರು ಮತ್ತು ನಿಮ್ಮ ಇಲಾಖೆಯ ಪಿಡಿಒ ಭಾಗಿಯಾಗಿದ್ದಾರೆ ಎನ್ನಲಾದ ಭ್ರಷ್ಟಾಚಾರ ಪ್ರಕರಣದ ವಿಡಿಯೋ ಇದೆ ಎಂದು ಸಾರ್ವಜನಿಕ ವದಂತಿ ಹಬ್ಬಿರುವ ವಿಚಾರವಾಗಿ ಶ್ರೀಮತಿ ಧನಲಕ್ಷ್ಮಿ ಗಂಗಾಧರ್ ಅವರು ಅವಾಚ್ಯ ಶಬ್ದಗಳನ್ನು ಬಳಸಿ ಮಾತಾಡ ಮಾತನಾಡಿರುವ ಆಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದ್ದು, ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಅವರು ಬಳಸಿರುವ ಶಬ್ದಗಳಿಂದ ಊರಿನ ಸಮಸ್ತ ನಾಗರಿಕರಿಗೆ ಅವಮಾನವಾಗಿರುತ್ತದೆ ಎಂದು ಅವರು ನೈತಿಕ ಹೊಣೆ ಹೊತ್ತು ಅವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಈ ಮೂಲಕ ಆಗ್ರಹಿಸುತ್ತೇವೆ. ವಂದನೆಗಳೊಂದಿಗೆ.